ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರ ಒಂದು ವಚನವನ್ನು ನಾವು ನೋಡೋಣ. ಕಾಮಿಸದೆ ಕೊಡುವುದು ಕಾಮಧೇನು, ಕಾಮಿಸದೆ ಕೊಡದು ಕಾಮಧೇನು, ಕಲ್ಪಿಸದೆ ಕೊಡದು ಕಲ್ಪತರು, ಕಲ್ಪಿಸದೆ ಕೊಡದು ಕಲ್ಪತರು, ಚಿಂತಿಸಿದಲ್ಲದೆ ಕೊಡದು ಚಿಂತಾಮಣಿ, ಚಿಂತಿಸಿದಲ್ಲದೆ ಕೊಡದು ಚಿಂತಾಮಣಿ, ಭಾವಿಸಿದಲ್ಲದೆ ಕೊಡನು ಶಿವನು, ಭಾವಿಸಿದಲ್ಲದೆ ಕೊಡನು ಶಿವನು. ಕಾಮಿಸದೆ ಕಲ್ಪಿಸದೆ ಚಿಂತಿಸದೆ ಭಾವಿಸದೆ, ಕಾಮಿಸದೆ ಕಲ್ಪಿಸದೆ ಚಿಂತಿಸದೆ ಭಾವಿಸದೆ ಕೊಡಬಲ್ಲರು ಕೂಡಲ ಚನ್ನ ಸಂಗ ನಿನ್ನ ಶರಣರು, ಕೊಡಬಲ್ಲರು ಕೂಡಲ ಚನ್ನ ಸಂಗ ನಿನ್ನ ಶರಣರು. ಇಲ್ಲಿ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರು ಏನು ಹೇಳ್ತಿದಾರೆ ಅಂದ್ರೆ, ಒಂದು ದಾಸೋಹದ ಬಗ್ಗೆ ಇಲ್ಲಿ ಹೇಳ್ತಿದಾರೆ. ಹಾಗಾದರೆ ದಾಸೋಹವನ್ನು ಅಲ್ಲಿ ಸ್ವಯಂ ಪ್ರೇರಣೆಯಿಂದ ಮಾಡಬೇಕು ಅನ್ನೋದನ್ನು ಅವರು ಇಲ್ಲಿ ಹೇಳ್ತಾರೆ. ಯಾರಾದರೂ ಕೇಳಿದರೆ ಕೊಡೋದು ಬೇರೆ, ಬಂದು ಒಂದು ಒತ್ತಾಯಪೂರ್ವಕವಾಗಿ ಬೇಡಿದಾಗ ನೀಡೋದು ಬೇರೆ. ಹಾಗೆ ಅನೇಕ ಜನರ ಒಂದು ವಸೂಲಿ ಅಂದ್ರೆ ಅವರ ಒಂದು ಒತ್ತಡದಿಂದ ಕೊಡೋದು ಬೇರೆ, ಆದರೆ ಒಂದು ಸ್ವಯಂ ಪ್ರೇರಣೆಯಿಂದ ದಾಸೋಹ ಮಾಡೋದು ಬೇರೆ ಅಂತ ಹೇಳಿ ಇಲ್ಲಿ ಚನ್ನಬಸವಣ್ಣನವರು ಇಲ್ಲಿ ಹೇಳ್ತಾ ಇದ್ದಾರೆ. ಕಾಮಿಸದೆ ಕೊಡದು ಕಾಮಧೇನು ಅಂದರೆ ಇವತ್ತೊಂದು ಕಾಮಧೇನು ಕಲ್ಪವೃಕ್ಷ ಚಿಂತಾಮಣಿ ಅಂತ ಏನು ಹೇಳ್ತಿದಾರಲ್ಲ, ಆ ಕಾಮಧೇನು ಅದು ಬೇಡದೆ ನನಗೆ ಕೊಡು ಕೊಡು ಅಂತ ಹೇಳಿ ಆ ಕಾಮಧೇನುವನ್ನು ಬೇಡಿದಾಗ ಮಾತ್ರ ಅದು ಕೊಡ್ತದಂತೆ. ಇಲ್ಲದೆ ಹೋದರೆ ಅದು ತಾನಾಗೆ ಕೊಡೋಕೆ ಮುಂದೆ ಬರೋದಿಲ್ಲ. ಅದಕ್ಕೆ ಕಾಮಿಸದೆ ಕೊಡೋದು ಕಾಮಧೇನು ಅಂತ ಹೇಳ್ತಾರೆ. ಅಂದರೆ ಬೇಡ್ಕೊಂಡಾಗ ಮಾತ್ರ ಕೊಡೋದು ಆ ಕಾಮಧೇನು ಅಂತ ಹೇಳ್ತಿದ್ದಾರೆ. ಹಾಗೆ ಕಲ್ಪಿಸದೆ ಕೊಡೋದು ಕಲ್ಪತರು. ಅಲ್ಲೇನು ಕಲ್ಪತರು ಒಂದು ಐಶ್ವರ್ಯ ಅನ್ನುವಂಥ ಒಂದು ಆ ತರು ಇದೆಯಲ್ಲ, ಅದು ಕಲ್ಪನೆ ಮಾಡ್ಕೋಬೇಕಂತ. ನಮಗೆ ಕೊಡು ಕೊಡು ಅಂತ ಹೇಳಿ ಅದು ಮನಸ್ಸಿನಲ್ಲಿ ಒಂದು ಕಲ್ಪನೆಯನ್ನು ಮಾಡಿಕೊಂಡಾಗ ಅದು ಅದು ಕೊಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ, ಚಿಂತಿಸದೆ ಕೊಡೋದು ಚಿಂತಾಮಣಿ. ಅಲ್ಲೇನು ನಾವು ಚಿಂತಾಮಣಿ ಒಂದು ಪರುಷಮಣಿ ಅಂತ ನಾವೇನು ಹೇಳ್ತೇವಲ್ಲ, ಅದು ಚಿಂತಿಸ್ಬೇಕಂತ, ನನಗದು ಸಿಗಲಿ ಸಿಗಲಿ ನನಗೆ ಬರಲಿ ಅಂತ ಹೇಳಿ ಆವಾಗ ಅದು ಕೊಡ್ತಾ ಇದೆ ಚಿಂತಾಮಣಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹಾಗೆ ಮುಂದೆ ಏನು ಹೇಳ್ತಾರೋ, ಭಾವಿಸದೆ ಕೊಡನು ಶಿವನು.
ಅಂದ್ರೆ ಆ ದೇವರು ಸಹಿತಕ್ಕಲ್ಲಿ ಒಂದು ಉತ್ತಮ ಭಾವದಿಂದ ಅಲ್ಲಿ ಆತನನ್ನು ಬೇಡಿಕೊಂಡಾಗ, ಅಲ್ಲಿ ಕೇಳಿಕೊಂಡಾಗ ಆತ ಒಂದು ಅನುಗ್ರಹ ಮಾಡ್ತಾನೆ ಅಥವಾ ಕೊಡ್ತದಾನ ಏನಾದರೂ ಅನ್ನೋದನ್ನು ಇಲ್ಲಿ ಚನ್ನಬಸವಣ್ಣನವರು ಹೇಳ್ತಾ ಇದ್ದಾರೆ. ಹಾಗೆ ಕಾಮಿಸದೆ ಕೊಡದು ಕಾಮಧೇನು, ಕಲ್ಪಿಸದೆ ಕೊಡದು ಚಿಂತಾಮಣಿ ಕಲ್ಪತರು, ಚಿಂತಿಸದೆ ಕೊಡದು ಚಿಂತಾಮಣಿ, ಭಾವಿಸದೆ ಕೊಡದು ಶಿವನು. ಇವುಗಳೆಲ್ಲ ಏನದವು? ಒಂದು ಕಾಮಿಸಬೇಕು, ಕಲ್ಪಿಸಬೇಕು, ಚಿಂತಿಸಬೇಕು, ಭಾವಿಸಬೇಕು. ಆದರೆ ಇಲ್ಲಿ ನಿಜವಾದ ಒಬ್ಬ ಶರಣ ಅಲ್ಲಿ ಏನು ಮಾಡ್ತದಾನ ಅಂದ್ರೆ, ಕಾಮಿಸದೆ, ಕಲ್ಪಿಸದೆ, ಚಿಂತಿಸದೆ, ಭಾವಿಸದೆ, ಇವು ಯಾವುಗಳನ್ನು ಮಾಡದೆ, ಅಲ್ಲಿ ಬೇಡಿಕೊಳ್ಳದೆ, ಮನಸ್ಸಿನಲ್ಲಿ ಅಂದುಕೊಳ್ಳದೆ, ಅಲ್ಲಿ ಭಾವನೆಯಲ್ಲಿ ಅಂದು ಅಂದುಕೊಳ್ಳದೆ ಕೊಡಬಲ್ಲರು ಯಾರು ಅಂತ ಕೇಳಿದರೆ ಕೂಡಲ ಚೆನ್ನ ಸಂಗ ನಿನ್ನ ಶರಣರು ಅಂತ ಇಲ್ಲಿ ಚನ್ನಬಸವಣ್ಣನವರು ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾದರೆ ಇಲ್ಲಿ ಚನ್ನಬಸವಣ್ಣನವರ ಒಂದು ಈ ವಚನದ ಒಂದು ತತ್ವ ಏನು ಅಡಗಿದೆ ಇಲ್ಲಿ ಅಂದರೆ, ನಾವು ಮತ್ತೊಬ್ಬರು ಬೇಡಿದಾಗ ಕೊಡೋದು ಬೇರೆ, ಮತ್ತೊಬ್ಬರು ಕೇಳಿದಾಗ ಕೊಡೋದು ಬೇರೆ. ಅಲ್ಲಿ ಕೊಡು ಕೊಡು ಅಂತ ಹೇಳಿ ಅಲ್ಲಿ ಬೇಡ್ತಾ ಕೂತಾಗ ಕೊಡೋದು ಬೇರೆ. ಅವು ಬೇಡುವ ಪೂರ್ವದಲ್ಲಿ ಒಂದು ಅವಶ್ಯಕತೆಯನ್ನು ನೋಡಿ ಆ ಒಂದು ಅವರು ಬೇಡುವ ಪೂರ್ವದಲ್ಲಿ ಏನು ನಾವು ಕೊಡ್ತಾ ಇದ್ದೀವಲ್ಲ, ಅದು ಉತ್ತಮ ಒಂದು ದಾಸೋಹ, ಸ್ವಯಂ ಪ್ರೇರಣೆಯ ದಾಸೋಹ ಅಂತಾರೆ ಅದಕ್ಕೆ ಅವರು ಚನ್ನಬಸವಣ್ಣರು. ಸ್ವಯಂ ಪ್ರೇರಣೆಯಿಂದ ಅಂದ್ರೆ ಅಲ್ಲಿ ಇದರ ಅವಶ್ಯಕತೆ ಇದೆ ಅಂತ ಹೇಳಿ ಕೊಟ್ಟಾಗ, ಅದು ನಾವಾಗೇ ಹೋಗಿ ಕೊಟ್ಟಾಗ ಅದು ಉತ್ತಮ ಅನ್ನೋದನ್ನು ಇಲ್ಲಿ ಚನ್ನಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾರೆ. ಹಾಗಾದರೆ ನಾವು ಸಹಿತ ಅಲ್ಲಿ ಯಾರಾದರೂ ಬಂದು ಬೇಡಿದಾಗ ಕೊಡೋದು, ಕೇಳಿದಾಗ ಕೊಡೋದು, ಹಾಗೆ ಮಾಡದೆ ಅಲ್ಲಿ ಒಂದು ಅವಶ್ಯಕತೆ ಇದೆ ಅಲ್ಲಿ ಅಂತ ಹೇಳಿ ನಾವು ತಿಳ್ಕೊಂಡು ಆ ವಿಷಯ ನಮಗೆ ತಿಳಿದು ಬರುವ ಪೂರ್ವದಲ್ಲಿ, ಅಲ್ಲಿ ಯಾರು ಬಂದು ನಮ್ಮನ್ನು ಕೇಳುವ ಪೂರ್ವದಲ್ಲಿ ನಾವು ಹಂಗಾರೆ ಕೊಡಬೇಕಲ್ಲ ಅನ್ನುವಂಥ ಒಂದು ಭಾವನೆ ನಮಗೆ ಬರಬೇಕಂದ್ರೆ ನಾವು ಮತ್ತೆ ಅಲ್ಲಿ ಏನು ಮಾಡಬೇಕು, ಶರಣರ ವಚನಗಳನ್ನು ಓದಬೇಕಾಗ್ತದೆ. ಶರಣರ ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಅಂಥ ಒಂದು ಜ್ಞಾನ ನಮಗೆ ಪ್ರಾಪ್ತಿಯಾಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.